ಆರ್ಆರ್ ನಗರ ಕುರುಕ್ಷೇತ್ರಕ್ಕೆ ಹೆಣ್ಣು ಕಾರಣ, ಶಾಸಕ ಮುನಿರತ್ನ ಗಂಭೀರ ಆರೋಪ. ಓರ್ವ ಮಹಿಳೆಯನ್ನ ಶಾಸಕಿಯನ್ನಾಗಿ ಮಾಡಲು ನನ್ನ ಕೊಲೆ ಮಾಡಲು ಡಿಕೆ ಶಿವಕುಮಾರ್ ಪ್ಲಾನ್ ಮಾಡಿದ್ದಾರೆ ಎಂದು ಆರ್ಆರ್ ನಗರ ಕ್ಷೇತ್ರದ ಬಿಜೆಪಿ ಶಾಸಕ ಮುನಿರತ್ನ ಗಂಭೀರ ಆರೋಪ ಮಾಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರು ನಡಿಗೆ ಕಾರ್ಯಕ್ರಮ ಮುಗಿಸಿ ತೆರಳಿದ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ಶಾಸಕ ಮುನಿರತ್ನ, ನಾನು ಆರ್ಎಸ್ಎಸ್ ಕಾರ್ಯಕ್ರಮ ಮುಗಿಸಿ ಗಣವೇಷದಲ್ಲಿ ಬಂದಿದ್ದೇನೆ, ನನಗೆ ಡ್ರಾಮಾ ಗೊತ್ತಿಲ್ಲ, ಇವರು ಹಲ್ಲುಜ್ಜದೆ ಸ್ನಾನ ಮಾಡದೆ ಬಂದಿದ್ದಾರೆ ಎಂದು ವ್ಯಂಗ್ಯ ಮಾಡಿದರು. ಚನ್ನಪಟ್ಟಣದ ರಾಮನಗರದಿಂದ ರೌಡಿಗಳನ್ನ ಬಿಡಿಸಿಕೊಂಡು ಬಂದಿದ್ದಾರೆ. ಕರಿಟೋಪಿ ಬಾ ಎಂದು ಕರೆದು ಇಡೀ ಆರ್ಆರ್ ನಗರದ ಜನರಿಗೆ ಅವಮಾನ ಮಾಡಿದ್ದಾರೆ. ಸ್ಥಳೀಯ ಶಾಸಕ ನನಗೆ ಮತ್ತು ಸಂಸದ ಸಿಎನ್ ಮಂಜುನಾಥ್ ಅವರಿಗೆ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿಲ್ಲ. ವೇದಿಕೆ ಮೇಲೆ ನಮ್ಮ ಒಂದು ಫೋಟೋ ಸಹ ಹಾಕಿಲ್ಲ. ಇಲ್ಲಿಗೆ ನಾನು ಬಂದ ಮೇಲೆ ವೇದಿಕೆ ಮೇಲೆ ಕರೆಯುತ್ತಾರೆ ಎಂದು ಕಿಡಿಕಾರಿದ್ದಾರೆ. ರಾಮಾಯಣ ಮಹಾಭಾರತ ನಡೆಯುವುದಕ್ಕೆ ಒಂದು ಹೆಣ್ಣು ಕಾರಣ. ಇದೀಗ ಆರ್ಆರ್ ನಗರದಲ್ಲಿ ಕುರುಕ್ಷೇತ್ರ ಮಾಡ್ತಿರುವುದು ಒಂದು ಹೆಣ್ಣು. ಒಂದು ಹೆಣ್ಣನ್ನ ಎಂಎಲ್ಎ ಮಾಡೋಕೆ ಹೀಗೆಲ್ಲ ಮಾಡಬೇಕಾ ಎಂದು ಮುನಿರತ್ನ ಪ್ರಶ್ನೆ ಮಾಡಿದ್ದಾರೆ. ನನ್ನ ಕೊಲೆ ಮಾಡಬೇಕು, ಇಲ್ಲ ನನ್ನಿಂದ ರಾಜೀನಾಮೆ ಕೊಡಿಸಿ ಆ ಹೆಣ್ಣನ್ನು ಶಾಸಕಿ ಮಾಡಲು ತಂತ್ರ ರೂಪಿಸಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ.
ಮದಣ್ಣ, ಮದಣ್ಣ,
ಹೊಡಿಯಕ್ ಬರ್ತಾವ್ರಿ, ಹೊಡಿಯಕ್ ಬರ್ತಾವ್ರೆ.
ಯಾರು ಯಾರು ಸರ್? ಯಾರು ಹೊಡೆದ್ರು?
ಬರ್ತಾ ಇರೋದು.
ಯಾರು ಹೊಡೆದ್ರು ಸರ್?
ನೋಡಿ, ಅಲ್ಲಿ ಒದ್ರು, ಟೋಪಿ ಕಿತ್ಕೊಂಡ್ರು. ನಮ್ಮ ಆರ್ ಎಸ್ ಎಸ್ ಕ್ಯಾಪ್ ಕಿತ್ಕೊಂಡವ್ರೆ ನೋಡಿ. ನಮ್ಮ ಆರ್ ಎಸ್ ಎಸ್ ಇವತ್ತು ನಮ್ಮ ಆರ್ ಎಸ್ ಎಸ್ ಕ್ಯಾಪ್ ಎಲ್ಲೋಯ್ತು? ನಾನಿವತ್ತು ಆರ್ ಎಸ್ ಎಸ್ ಪರೇಡ್ ಬರ್ತಾ ಇದ್ದೀನಿ.